ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. Ezekiel ಬರೆದ ಪ್ರವಾದನೆ ಪುಸ್ತಕ 36ನೇ ಅಧ್ಯಾಯ 23ನೇ ವಾಕ್ಯ, Ezekiel chapter 36 verse 23. ಜನಾಂಗಗಳಲ್ಲಿ ಅಪಕೀರ್ತಿಗೆ ಗುರಿಯಾದ, ಅಂದರೆ ನೀವು ಜನಾಂಗಗಳ ನಡುವೆ ಅಪಕೀರ್ತಿಗೆ ಗುರಿ ಮಾಡಿದ ನನ್ನ ಘನನಾಮದ ಗೌರವವನ್ನು ನಾನು ಕಾಪಾಡಿಕೊಳ್ಳುವೆನು. ಹೀಗೆ ನಾನು ಅವುಗಳ ಕಣ್ಣೆದುರಿಗೆ ನಿಮ್ಮ ರಕ್ಷಣೆಯ ಮೂಲಕ ನನ್ನ ಗೌರವವನ್ನು ಕಾಪಾಡಿಕೊಳ್ಳುವಾಗ ನಾನೇ ಯೆಹೋವನು ಎಂದು ಅವುಗಳಿಗೆ ನಿಶ್ಚಿತವಾಗುವುದು. ಇದು ಕರ್ತನಾದ ಯೆಹೋವನ ನುಡಿ. ಆಮೇನ್. ನೋಡಿ, ದೇವರು ನುಡಿಯುವ ಕಾರ್ಯ, ಯೆಹೋವನಾದ ಕರ್ತನು ನುಡಿಯುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಜನಾಂಗಗಳಲ್ಲಿ ಅಪಕೀರ್ತಿಗೆ ಗುರಿಯಾದ, ಅಂದರೆ ನೀವು ಜನಾಂಗಗಳ ನಡುವೆ ಅಪಕೀರ್ತಿಗೆ ಗುರಿ ಮಾಡಿದ ನನ್ನ ಘನ ನಾಮದ ಗೌರವ, ದೇವರ ಘನ ನಾಮದ ಗೌರವ ಅಪಕೀರ್ತಿಗೆ ಗುರಿಯಾದಾಗ ದೇವರು ಏನು ಮಾಡುತ್ತಾರೆ ಎಂಬುದಾಗಿ, ತನ್ನ ಜನರಿಂದಲೇ ತನ್ನ ಘನ ನಾಮ ಅಪಕೀರ್ತಿಗೆ ಗುರಿಯಾದಾಗ ದೇವರು ಏನು ಮಾಡುತ್ತಾನೆ ಎಂಬುದಾಗಿ ಇಲ್ಲಿ ನೋಡುತ್ತೇವೆ. ದೇವರು ಏನು ಮಾಡುತ್ತಾರಂದರೆ, ಅವರು ಎದ್ದು ನಮ್ಮನ್ನು ರಕ್ಷಿಸಲು ಶುರು ಮಾಡುತ್ತಾರೆ. ನಾವು ಮೋಸ ಹೋಗಿ, ನಾವು ಕಷ್ಟಕ್ಕೆ ತುತ್ತಾಗಿ, ಅಥವಾ ನಾವು ಏನೋ ಒಂದು ವಿಷಯದಲ್ಲಿ ಎಡವಿ ನಾವು ದೇವರ ಘನ ನಾಮದ ಗೌರವವನ್ನು ಅಪಕೀರ್ತಿಗೆ ಗುರಿ ಮಾಡುತ್ತೇವೆ. ಅದನ್ನು ದೇವರು ಯಾವ ರೀತಿ ಸರಿ ಮಾಡುತ್ತಾರೆ? ದೇವರು ಎಷ್ಟು ದೊಡ್ಡ ಒಳ್ಳೆಯ ಪ್ರೀತಿಪೂರ್ವಕ ದೇವರು. ಅದೇ ಸಮಯದಲ್ಲಿ ತನ್ನ ನಾಮವನ್ನು ಅಪಕೀರ್ತಿಗೆ ಒಡ್ಡದ ಅಥವಾ ಬಿಡದ, ಬಿಟ್ಟುಕೊಡದ ದೇವರಾಗಿದ್ದಾರೆ. He is a very wise God. ದೇವರು ಜ್ಞಾನವುಳ್ಳ ದೇವರಾಗಿದ್ದಾರೆ. ಇಸ್ರಾಯೇಲ್ ಜನರು ಕೆಂಪು ಸಮುದ್ರದ ಮುಂದೆ ನಿಂತುಕೊಂಡಾಗ, ಅವರು ಗುಣುಗುಟ್ಟುತ್ತಾ ಇರುವಾಗ, ಹೆದರುತ್ತಾ ಇರುವಾಗ, ಭಯಪಡುತ್ತಾ ಗೋಳಾಡುತ್ತಾ ಇರುವಾಗ ದೇವರು ಬಂದು ಆ ಐಗುಪ್ತ್ಯರ ಮುಂದೆ ಅವರನ್ನು ಬಿಡಿಸಿದರು. ಬಾಬಿಲೋನ್ ದೇಶದವರು ಈ ಶದ್ರಕ್, ಮೇಷಕ್, ಅಬೇದ್ನೆಗೋವನ್ನು ಹಿಡಿದು ಬೆಂಕಿಯಲ್ಲಿ ಹಾಕಿದಾಗ ದೇವರು ಅಲ್ಲಿ ಬಂದು ಅವರನ್ನು ರಕ್ಷಿಸಿದರು. ತನ್ನ ನಾಮವನ್ನು ಎಲ್ಲರ ಕೀರ್ತಿಗೆ ತಂದರು. ಆ ಜನರು, ಜನಾಂಗಗಳ ಮುಂದೆ ದೇವರ ನಾಮದ ಘನ ನಾಮ ಗೌರವ. ಯೋಚನೆ ಮಾಡ್ರಿ, His honour, His glory, His name, if it is profaned before the nations, ದೇವರೇ ಬಂದು ಎಲ್ಲ ಜನಾಂಗಗಳ ಮುಂದೆ ತನ್ನ ನಾಮದ ಮಹಿಮೆಯನ್ನು ಕಾಪಾಡಿ, ಹಲ್ಲೆಲೂಯ, ನಮ್ಮನ್ನು ರಕ್ಷಣೆಗೆ ತರುತ್ತಾನೆ, ನಮ್ಮನ್ನು ತಿದ್ದುತ್ತಾನೆ, ನಮ್ಮನ್ನು ಮುಟ್ಟುತ್ತಾನೆ, ನಮ್ಮನ್ನು ಸರಿ ಮಾಡುತ್ತಾರೆ, ನಮ್ಮನ್ನು ರಕ್ಷಣೆ ಮಾಡಿ ನಮ್ಮನ್ನು ಬಿಡಿಸಿ ಆತನ ನಾಮಕ್ಕೆ ಮಹಿಮೆಯನ್ನು ತಂದು ಕೊಳ್ಳುತ್ತಾರೆ. ತನ್ನ ನಾಮದ ಧಕ್ಕೆ, ತನ್ನ ನಾಮದ ಅಪಮಾನ ಆಗುವುದಕ್ಕೆ ದೇವರು ಎಂದಿಗೂ ಬಿಟ್ಟುಕೊಡುವ ದೇವರಲ್ಲ. He will show up, He will come in with His might and with His power. ಈ ವಾಕ್ಯ ನೋಡಿ ಎಷ್ಟು ಸ್ಪಷ್ಟವಾಗಿ Ezekiel ಗ್ರಂಥದಲ್ಲಿ ಪ್ರವಾದನೆಯಾಗಿ ಬರೆಯಲ್ಪಟ್ಟಿದೆ. ಜಗತ್ತಿನಲ್ಲಿ ಎಲ್ಲ ಜನಾಂಗಗಳ ಮುಂದೆ ದೇವರ ನಾಮ ಕೆಡುತ್ತಾ ಇದೆ, ಆದರೆ ದೇವರು ಬಂದು ಕಾರ್ಯ ಮಾಡುತ್ತಾರಂತೆ. ಇದು ಯೆಹೋವನ ನುಡಿ. He will do, He knows to do, He knows how to, hallelujah, solve the problems. Hallelujah. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ, ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣವ. ಹಾಲೆಲೂಯ. ಏಸಪ್ಪ, ನಿಮಗೆ ಸ್ತೋತ್ರ ಸ್ವಾಮಿ. ನಿಮ್ಮ ಘನನಾಮ ನಮ್ಮಿಂದ ಯಾವತ್ತೂ ಅಪಕೀರ್ತಿ ಆಗಬಾರದು ಸ್ವಾಮಿ. ನಿಮ್ಮ ಘನನಾಮ, ನಿಮ್ಮ ಗೌರವ, ನಿಮ್ಮ ಮಹಿಮೆ ಕೆಡಬಾರದು ಅಷ್ಟೇ ಸ್ವಾಮಿ. ಆ ರೀತಿ ನಾವು ಜಾಗರೂಕರಾಗಿ ನಡೆದುಕೊಂಡು ಎಚ್ಚರಿಕೆ ಉಳ್ಳವರಾಗಿ ನಡೆದುಕೊಳ್ಳಲು ನಮಗೆ ಕೃಪೆ ಕೊಡ್ರಿ ಏಸಪ್ಪ. ಎಲ್ಲ ಕಾವಲುಗಳಿಂದಲೂ ನಮ್ಮನ್ನು ಕಾಪಾಡ್ರಿ ಸ್ವಾಮಿ. ನಾವು ಎಚ್ಚರವುಳ್ಳವರಾಗಿರಬೇಕು ಸ್ವಾಮಿ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡುವ ಶಕ್ತಿ ನಮಗೆ ಕೊಡ್ರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ಪ್ರವಾದನೆಯ ಮಾತುಗಳು ಖಂಡಿತ ನೆರವೇರುತ್ತದೆ. ದೇವರಿಗೆ ಗೊತ್ತು. ಆದ ಕಾರಣನೇ ಅವರು ಏನು ಮಾಡುತ್ತಾರೆ? ತನ್ನ ನಾಮವನ್ನು ಕೀರ್ತಿಯಾಗಿ ಇರುವುದಕ್ಕಾಗಿ, ಮಹಿಮೆಯಾಗಿರುವುದಕ್ಕಾಗಿ ಅವರು ನಮ್ಮನ್ನು ನಿಮ್ಮನ್ನು ರಕ್ಷಿಸುತ್ತಾರೆ. ರಕ್ಷಿಸಿ ತನ್ನ ನಾಮವನ್ನು ಮಹಿಮೆ ಪಡಿಸುತ್ತಾರೆ. ಅದರಿಂದಲೇ ಜನಾಂಗಗಳು ತಿಳಿದುಕೊಳ್ಳುತ್ತದೆ, ಈ ದೇವರು ದೊಡ್ಡ ದೇವರು ಎಂಬುದಾಗಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.